ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ಅಂದ್ರೆ APP ಪಕ್ಷದವ್ರನ್ನ ಹಾಡುಗಳೆಲ್ಲ ಜನ ನೋಡಿದ್ರಿ, ದೇಶ ನೋಡ್ತು, ಒಂದ್ ಮೆಚ್ಚುಗೆ ಇತ್ತು. ಎಲ್ಲೋ ಅರವಿಂದ್ ಕೇಜ್ರಿವಾಲ್ ಅಂದ್ರೆ ಈ ದೇಶನ ಸ್ವಚ್ಛ ಮಾಡೋರು, ಪರಕೆ ಗುರ್ತಲ್ಲಿ ಬಂದ್ರು.
ಚುನಾವಣೆ ನಂತರ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಇವತ್ತು ಅವ್ರೇನ್ ಮಾಡಿದ್ರು, ಕಸ ಅಲ್ಲಿ ಗುಡ್ಸೋಕ್ ಹೋಗಿಲ್ಲ ಅವರು, ಅಲ್ಲಿ ಬಕ್ಸಗಳನ್ನ ಗುರ್ಸ್ಬಿಟ್ಟು ಹೆಂಗ್ ಹೆಂಗ್ ತಗೋಬೇಕು ಭ್ರಷ್ಟಾಚಾರ ಸಿಗಾಕೊಂಡು ಅದೊಂದ್ ಕಡೆ ಇರ್ಲಿ ಮೇಡಮ್.
ಒಬ್ಬ IRS ಓದಿರೋ ಅಧಿಕಾರಿನ ಈ ತರ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ.
ಹ್ಮ್
ಇವತ್ತೇನು ಅಭಿವೃದ್ಧಿ ರಾಜ್ಯದಲ್ಲಿ ಏನಾಗ್ತಾ ಇದೆ ಕಾಂಗ್ರೆಸ್ ಅಂತಂದ್ರೆ, ಇವತ್ತೆಲ್ಲಾ ಶಾಸಕರು ಕೂಡ ನಾವು ಹಿಂದಿನ ಸರ್ಕಾರದಲ್ಲಿ ನೋಡಿದ್ವಿ, ಎಲ್ಲೋ ಗೋವಾದಲ್ಲಿ ಹೋಗಿ ಮೋಜು ಮಸ್ತಿ ಮಾಡ್ತಾ ಇದ್ರು. ಇವತ್ತು ಅವರು ಗೋವಾದಲ್ಲಿ ಮೋಜು ಮಸ್ತಿ ಮಾಡ್ತಾ ಇಲ್ಲ, ವಿದೇಶಗಳಿಗೆ ಹೋಗ್ತಾ ಇದ್ದಾರೆ, ಪ್ಯಾಕೇಜ್ ಟೂರ್ಗಳು.
ಹ್ಮ್ ಹ್ಮ್ ಹ್ಮ್
ಏನ್ ಕಾರಣ ಅಂತಂದ್ರೆ, ಇವತ್ತು 10 ಜನ MLA ಸೇರಿದ್ರೆ ಇಲ್ಲ ಆಪರೇಷನ್ ಕಾಂಗ್ರೆಸ್ ಆಗ್ಬಿಡುತ್ತೋ ಅನ್ನೋ ಒಂದು ಭಯ ಇವತ್ತು ವಾತಾವರಣ ರಾಜ್ಯದಲ್ಲಿ ತಾಂಡ ಆಡ್ತಾ ಇದೆ. 4 ಜನ ಏನು ಒಂದು ದಲಿತರ ಸಮುದಾಯದ ಲೀಡರ್ಗಳು ಸೇರಂಗಿಲ್ಲ, ಲಿಂಗಾಯತ ಲೀಡರ್ ಸಮುದಾಯದ ಲೀಡರ್ಗಳು ಸೇರಂಗಿಲ್ಲ.
ಹ್ಮ್ ಹ್ಮ್ ಓಕೆ.
ಇವತ್ತು ಏನು ಒಂದು ಯಾವುದೇ ಒಂದು 4 ಜನ ಶಾಸಕರು ಒಂದ್ ಕಡೆ ಸೇರಿದ್ರೆ ಇಲ್ಲ ಆಪರೇಷನ್ ಕಮಲ ಆಗುತ್ತೆ ಅನ್ನೋ ವಾತಾವರಣ ಬಂದಾಗಿಂದ ಇವತ್ತು ಶಾಸಕರು ರಾಜ್ಯದಲ್ಲಿ ಎಲ್ಲೂ ಸೇರ್ತಾ ಇಲ್ಲ, ವಿದೇಶ ಪ್ರಯಾಣ ಮಾಡ್ತಾವ್ರೆ.
ಹ್ಮ್ ಹ್ಮ್.
ವಿದೇಶ ಪ್ರಯಾಣ ಮಾಡ್ಬೇಕಾದ್ರೆ ಕೂಡ ರಾಜ್ಯದ ಅಭಿವೃದ್ಧಿ ಇಲ್ಲ, ಕ್ಷೇತ್ರದ ಅಭಿವೃದ್ಧಿ ಇಲ್ಲ. ಇವತ್ತು ಅವ್ರ ಕಾರ್ಯಕರ್ತರುಗಳಿಗೆ.